ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. 100%ರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ, ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ, ತಂದೆ ತಾಯಿ ಸಮಾನವಾದ ಎಲ್ಲ ಹಿರಿಯರಿಗೆ ನನ್ನ ದೊಡ್ಡ ದೊಡ್ಡ ನಮಸ್ಕಾರಗಳು. ಇವತ್ತು ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಒಂದು ಬಿಗ್ thanks ನಮ್ಮ ಇಡೀ ತಂಡದಿಂದ. ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ನೋಡಿದ್ರಿ, ಒಂದು ಝಲಕ್ ನೋಡಿದ್ರಿ. ಸೊ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಇಮೋಷನ್ಸ್ ಇದೆ, ತರಲೆ ಇದೆ, ಲವ್ ಇದೆ, ಎಲ್ಲ ಇದೆ. ಆ್ಯಂಡ್ ಅಗೇನ್ ರಘು ಸರ್ ಹೇಳ್ದಂಗೆ ನಮ್ಮ ಸಿನಿಮಾಲ್ ಅದಿದೆ ಇದಿದೆ ಅಂತ ಯಾರು ಯಾರು ಏನೂ ಹೇಳ್ತಾ ಇಲ್ಲ. ನೀವೆಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ. ನಿಮ್ಮೆಲ್ಲರಿಗೂ ಒಬ್ಬ ಅಪ್ಪನ್ಗಾಗ್ಬೋದು, ಒಬ್ಬ ಮಗನ್ಗಾಗ್ಬೋದು, ಒಬ್ಬ ಮಗಳಿಗೆ, ಒಬ್ಬ ಅಮ್ಮಂಗೆ ಅಥವಾ ಲವರ್ಸ್ಗೆ ಎಲ್ಲರಿಗೂ ಎಲ್ಲೋ ಒಂದು ರೀತಿ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ನಮ್ಮ ಡೈರೆಕ್ಟರ್ಗೆ ದೊಡ್ಡ thanks ಹೇಳ್ಬೇಕು. ಸಿನಿಮಾ ಸಖತ್ತಾಗಿ ಮಾಡಿದ್ದಾರೆ. ನಾನು ಪ್ರಾಮಿಸ್ ಏನು ಮಾಡಿದ್ರು ಅದಕ್ಕಿಂತ ಜಾಸ್ತಿನೇ ಸಖತ್ತಾಗಿ ನಮ್ಮ ರಘು ಸರ್ ಹೇಳಿದ್ರಲ್ಲ, ನಮ್ಮ ಹತ್ರ ಎಲ್ಲ ಸಖತ್ತಾಗಿ ಕೆಲಸ ತೊಗೊಂಡಿದ್ದಾರೆ, ಅದು ಕಾಣಿಸ್ತಾ ಇದೆ. ಫಸ್ಟು thank you ಡೈರೆಕ್ಟ್ರೆ. ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ, ನಮ್ಮ DOP Krishnanna, thank you very much. ನೀವು ನೋಡಿದ್ರಿ, ನಾವು ಇವತ್ತು ನಿಮ್ಮ ಜೊತೆ ನಾವು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ಸಾಂಗ್ ನೋಡಿದ್ದು, ಆಮೇಲೆ ಟ್ರೈಲರ್ ನೋಡಿದ್ದು. ಸೊ ತುಂಬ ಖುಷಿ ಆಗ್ತದೆ. ಆ್ಯಂಡ್ ದೊಡ್ಡ ಸ್ಕ್ರೀನ್ ಮೇಲೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಕೃಷ್ಣಣ್ಣ, thank you. ನಾವು ಇಷ್ಟು ಇಷ್ಟು ದಿವಸ ಬರೀ ಫೋನಲ್ಲಿ ನೋಡಿಕೊಂಡು ಅಥವಾ ಆ ಥರನೇ ಬಂದಿದ್ದು. ಸೊ ಖುಷಿಯವರು, thank you so much ಖುಷಿ ಅವರೇ. It was a great journey. And ಅವ್ರಿಗೆ ಗೊತ್ತು, ದಿಯಾಲೇ ನೋಡ್ಬಿಟ್ಟಿದ್ದೀರಾ ಎಲ್ಲರೂ ಎಂಥ ಪರ್ಫಾರ್ಮರ್ ಅವರು ಅಂತ. ಇದಲ್ಲೂ ಅಷ್ಟೇ, ಇದರಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಮುದ್ದಾಗಿ ಕಾಣಿಸ್ತಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಇಂಥ ಒಂದು ಪರ್ಫಾರ್ಮರ್ ಜೊತೆ ನನಗೆ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ I am lucky ಅಂತ ಹೇಳ್ಬೋದು. ಆ್ಯಂಡ್ ರಘು ಸರ್, ಎಲ್ಲ ಇಂಟರ್ವ್ಯೂಲ್ಲೂ ಎಲ್ಲ ಕಡೆ ನಾನು ಇದನ್ನೇ ಹೇಳ್ಕೊಂಬರ್ತೀನಿ, ನಾನು ಇವಾಗಲೂ ಇದನ್ನ ಹೇಳ್ತೀನಿ, ಯಾಕಂದರೆ ನಾನು ಅಷ್ಟು ಅಷ್ಟು ನಂಬ್ತೀನಿ ಇದನ್ನು. ನನಗೆ ಸೆಟ್ಟಲ್ಲಿ ರಘು ಸರ್ ನನಗೆ ಎರಡನೇ ತಂದೆ ಥರನೇ ಇದ್ರು. ಸೊ ನನಗೆ ಆಗಲಿ, ನನಗೆ ಆ್ಯಕ್ಟಿಂಗಲ್ಲಿ ಹೇಳ್ಕೊಡೋದಾಗ್ಲಿ, ಡೈರೆಕ್ಟರ್ಗೆ, ಖುಷಿಗೆ, ನಮ್ಮ ಸ್ಕ್ರಿಪ್ಟ್ಗೆ, ಎಲ್ಲದಕ್ಕೂ ಒಂದು ಇನ್ಸ್ಟಿಟ್ಯೂಷನ್ ಥರ ಇದ್ರು ನಮಗೆ ಸೆಟ್ಟಲ್ಲಿ. ಸೊ it is ನನಗೆ ಇಷ್ಟು ಬೇಗ ನನ್ನ ಕರಿಯರಲ್ಲಿ ರಘು ಸರ್ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ನನಗೆ it's a blessing. So thank you sir, thank you so much Raghu sir. And trailer ನಿಮ್ಮ ಜೊತೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ತುಂಬ ಚೆನ್ನಾಗಿ ಬಂದಿದೆ ಡೈರೆಕ್ಟರ್, thank you. ನಿಮಗೆಲ್ಲ ಇಷ್ಟ ಆಯ್ತಾ ಟ್ರೈಲರು? ಹಾ, ಓ ಇಲ್ಲ, ಯಾಕೋ ಮಿಸ್ ಹೊಡಿತಾ ಇದೆ. ಹಾ, ಸೊ ಸೆಪ್ಟೆಂಬರ್ 12ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆಗಸ್ಟ್ 22 ಇವತ್ತು ಸಿನಿಮಾ ರಿಲೀಸ್ ಆಗ್ಬೇಕಾಯ್ತು. ಬಟ್ ಹೆಂಗೋ ಮಾಡಿ ಏನೋ ಮಾಡಿ 22ಕ್ಕೆ ಥಿಯೇಟ್ರಲ್ಲಿ ಬಂದು ಮೀಟ್ ಮಾಡ್ಸಂಗೆ ಮಾಡ್ಬಿಟ್ರು ನಮ್ಮ ನಿರ್ಮಾಪಕರು. ನಮ್ಮ ಪುರಾತನ ಫಿಲ್ಮ್ಸ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಈ ಥರ ಒಂದು ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿ ಬೇಕು ಅಂಡ್ ತುಂಬ ಅವಶ್ಯಕತೆ. ನಮ್ಮಂಥ ಆ್ಯಕ್ಟರ್ಸ್ಗೆ, ಈ ಥರ ಡೈರೆಕ್ಟರ್ಸ್ಗೆ, ನಮ್ಮ ನ್ಯೂ ಕಮರ್ಸ್ಗೆ, ನಮ್ಮ ಕ್ಯಾಮ್ರಾಮನ್ಗೆ, ಎಲ್ಲರಿಗೂ ಈ ಥರ ಒಂದು ಪ್ರೊಡ್ಯೂಸರ್ ಬೇಕು. ಸೊ ನಾವು ಸುಮ್ಮನೆ ರೇಗಿಸ್ತಾ ಇರ್ತೀವಿ. ಇವಾಗ ಎಲ್ಲರೂ ಹೀರೋನ್ ಲಾಂಚ್ ಮಾಡ್ತಾರೆ, ಇಲ್ಲ ಡೈರೆಕ್ಟರ್ನ ಲಾಂಚ್ ಮಾಡ್ತಾರೆ, ಹೀರೋಯಿನ್ನ ಲಾಂಚ್ ಮಾಡ್ತಾರೆ. ನಾವು ಫಸ್ಟ್ ಟೈಮ್ ನಾವು ಇಡೀ ತಂಡ ಸೇರ್ಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ನ ಲಾಂಚ್ ಮಾಡ್ತಾ ಇದೀವಿ ನಾವು ಇಂಡಸ್ಟ್ರಿಗೆ. ಸೊ ತುಂಬಾ ಖುಷಿ ಆಗ್ತದೆ. ಮತ್ತೆ ಪುರಾತನ ಫಿಲ್ಮ್ಸ್ ಅವ್ರಿಗೆ thank you so much. And ಒಂದು ಖುಷಿ ವಿಚಾರ, ಏನಕ್ಕೆ ನಾವು ರಿಲೀಸ್ ಡೇಟ್ ಮುಂದಕ್ಕೆ ಹೋಗ್ತಾ ಇದೀವಿ ಅಂದ್ರೆ, ಇವತ್ತಿದ್ದು ನಮಗೆ ನಾವು ಹೋಗಿ ಕೇಳಿಲ್ಲ, ಅವರೇ ಹುಡ್ಕೊಂಡ್ ಬಂದಿದ್ದಾರೆ ನಮ್ಮನ್ನ. ಮಲಯಾಳಮಿಂದ ಡಿಸ್ಟ್ರಿಬ್ಯೂಟರ್ಸ್ ಬಂದಿದ್ದಾರೆ ಅಂಡ್ ಮಾತುಕತೆ ನಡೀತಾ ಇದೆ. ಶಾನ್ ಸರ್ ಇಲ್ಲೇ ಇದ್ದಾರೆ. ಅಂಡ್ ಸೊ ಮಲಯಾಳಮಲ್ಲಿ ಕೂಡ ರಿಲೀಸ್ ಮಾಡೋ ಸಾಧ್ಯತೆಗಳಿದೆ, ಡಿಸ್ಕಷನ್ ನಡೀತಾ ಇದೆ. ಸೊ ಅದ್ರ ಜೊತೆಗೆ ಕನ್ನಡ ಮಲಯಾಳಂ ಎರಡು ಆದಷ್ಟು ಜೊತೆಗೆ ರಿಲೀಸ್ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈ ತರ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದ್ರೆ ನಮಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ಈಗ ಸಿನಿಮಾ ಮೇಲೆ. And it is going to be a very nice film, it's a very feel good film. And ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಂಬ್ತೀನಿ. ಸೊ ಎಲ್ಲರೂ ಬಂದು ಸೆಪ್ಟೆಂಬರ್ 12 ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ, ನಮ್ಮ ಸಿನಿಮಾ ಸನ್ ಆಫ್ ಮುತ್ತಣ್ಣ ನೋಡಿ ಕನ್ನಡ ಸಿನಿಮಾ ಬೆಳೆಸಿ ಅಂತ ಕೇಳ್ಕೊತೀನಿ.
Thank you.
ನೋಡಿಯಪ್ಪ, ನಿನ್ನ ಹೆಸರಲ್ಲಿ ಲಕ್ಕಿದೆಯಮ್ಮ, ಹಾಗೆ ನಮ್ಮ ಸಿನಿಮಾಗೂ ಆ ಲಕ್ ಬರಲಿ ಅಂತ ನಾವು ಅದಕ್ಕೆ ಬಂದಿದೆ.
Thank you sir.
ಲಕ್ಕಪ್ಪನ ಮಗಳು, ಅದಕ್ಕೆ ಲಕ್ಕಪ್ಪನ ಮಗಳು ಅಂತಲೇ ಹೇಳಿದ್ದು. ಎಲ್ಲ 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 ನಮ್ಮ ಸಿನಿಮಾದ ಬಂಧು ಬಳಗ ನೆಂಟರುಗಳಿಗೆ ನಿಮಗೆ ನಮ್ಗೆ ಆತ್ಮೀಯವಾದ ಪ್ರೀತಿಯಾದ ಸ್ವಾಗತ ಕೋರ್ತೀವಿ. ಯಾಕೆಂತಂದರೆ ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಏನೋ ಜಾಸ್ತಿ ಬರ್ತಾವೋ ಕಮ್ಮಿ ಬರ್ತಾವೋ ಒಂದು ಸಣ್ಣದ ಜಲಕ್ಕು ನಿಮಗೆ ಇವತ್ತು ಅದರ ಪಾಪ ನಮ್ಮ ನಿರ್ಮಾಪಕರು ಅದನ್ನು ತೋರಿಸ್ಲೇಬೇಕು ಅಂತ ಒಂದು ಮಾಡಿದ್ದಾರೆ. ನೀವು ನೋಡಿದ್ದೀರಾ. ಇನ್ನು ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆರೈಕೆ ಇದನ್ನು ನಾವು ಬಯಸ್ತೀವಿ. ನಮ್ಮ ನಿರ್ಮಾಪಕರಿಗೆ ತುಂಬ ಒಳ್ಳೆಯದಾಗಲಿ. ನಮ್ಮ ಡೈರೆಕ್ಟ್ರು ಶ್ರೀಕಾಂತ್ ಅವರು ಇದು ಅವರ ಮೊದಲ ಸಿನಿಮಾ. ಇದಕ್ಕೆ ಅವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ತುಂಬ ದಿವಸ ಬಾಳಿಕೆ ಬರಲಿ, ತುಂಬ ವರ್ಷಗಳು ಬಾಳಿಕೆ ಬರಲಿ ಅಂತ ನಾವು ಆ ಭಗವಂತನಲ್ಲಿ ಕೇಳ್ಕೊತೀವಿ. ಒಂದು ಆಮೇಲೆ ಈಗಿನ ಕೆಲಸ ನೋಡಿದ್ರೆ ನಮಗೆ ಆ ಶ್ರೀಕಾಂತ್ ಅವ್ರಿಗೆ ಆ ಶಕ್ತಿ ಇದೆ ಅಂತ ಅನಿಸುತ್ತೆ. ಇವ್ರಿಗಿನ್ನ ಒಂದು 5-10 ವರ್ಷ ಜಾಸ್ತಿನೇ ನಮ್ಮ ನಿರ್ಮಾಪಕರು ಸಿನಿಮಾ ನಿರ್ಮಾಣ ಮಾಡಲಿ ಅಂತ ನಾವು ನಿಮಗೆ ಕಾಂಪಿಟೇಷನ್ ಮಾಡಲಿ, ಬೇರೆ ಯಾರಿಗೂ ಬೇಡ. ಹಾಗೆ ಯಂಗ್ ಡೈನಾಮಿಕ್ ನನಗೆ ಬಹಳ ಖುಷಿ ಆಯಿತು ನನಗೆ ಪ್ರಣಾಮ್ ಜೊತೆ, ಯಾಕೆಂದರೆ ಕೆಲಸ ಮಾಡ್ತಿರೋದು. ಒಂದು ಕಾರಣ ಏನಪ್ಪ ಅಂತಂದರೆ ಸಂಪೂರ್ಣ ಇಡೀ ಕುಟುಂಬನೇ ಕಲಾವಿದರ ಕುಟುಂಬ. ನಾವು ದೇವಣ್ಣನ ಸಿನಿಮಾ ನೋಡ್ಕೊಂಡು ನಾವೆಲ್ಲ ಬೆಳೆದಿದ್ದು. ಹಾಗಾಗಿ ಅದು ರಂಗಭೂಮಿ ಆಗ್ಬೋದು, ಇದು ಸಿನಿಮಾ ಆಗ್ಬೋದು. ಹಾಗೆ ನಾನು ಪ್ರಜ್ವಲ್ ಜೊತೆಗೆ ಮೊದಲು ಸಿನಿಮಾ ಮಾಡಿದ್ದು ಸಿಕ್ಸರ್. ಈಗ ನಾನು ಮತ್ತೆ ಪ್ರಣಾಮ್ ಜೊತೆ, ಯಂಗ್ ಡೈನಾಮಿಕ್ ಪ್ರಣಾಮ್ ಜೊತೆ ಮಾಡ್ತಿರೋದು ನನಗೆ ತುಂಬ ಖುಷಿ ಆಗ್ತಿದೆ. ತುಂಬ ಅದು ಇನ್ನು ಅವರು ಸಿನಿಮಾದವ್ರು ಆಗಿರೋದ್ರಿಂದ ಅದಕ್ಕೆ ಬೇಕಾದಂಥ ಒಂದು ಅದಕ್ಕೆ ಶ್ರದ್ಧೆ ಆಗ್ಬೋದು, ಅದಕ್ಕೊಂದು ಪ್ರಾಮಾಣಿಕ ಆಗ್ಬೋದು, ಆ ಕೆಲಸ ಮಾಡೋ ರೀತಿ ಆಗ್ಬೋದು. ಈಗ ಒಂದು ಕೆಲಸ ಮಾಡ್ಬೇಕಾದ್ರೆ ಕೊಟ್ಟು ತಗೊಳ್ಳೋದು ಒಂದಿರುತ್ತಲ್ಲ, ಅದೆಲ್ಲ ನಿಜವಾಗ್ಲೂ ತುಂಬ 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 ಖುಷಿ ಆಯಿತು. ಇನ್ನು ನಮ್ಮ ಹೀರೋಯಿನಿ, ನಮ್ಮ ದಿಯಾ ಹೀರೋಯಿನಿ, ನಮ್ಮ ನಿಜವಾಗ್ಲೂ ಈಗ ಒಂದು ನಾಗಮಂಗಲದ ಕಡೆಯವರೊಂದು, ನನಗೆ ಇವ್ರ ಭಾಷೆ ನಂಗೆ ತುಂಬ ಇಷ್ಟ. ನನ್ನ ದಿಯ ನೋಡ್ಬಿಟ್ಟ ಮೇಲೆ ಅಯ್ಯೋಪ್ಪ ಎಲ್ಲ ಥರದ್ದು ನನಗೆ ನಮ್ಮ ಹಳೆಯ ಹೀರೋಯಿನ್ಗಳು ತುಂಬ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಅದು ಸರೋಜಾದೇವಿ ಅವರಾಗ್ಬೋದು, ಭಾರತಿ ಮೇಡಮ್ ಆಗ್ಬೋದು, ಆರತಿ ಅವರು, ಮಂಜುಳಾ ಅವರು, ಎಷ್ಟು ಒಳ್ಳೆ ಭಾಷೆ ನಿಜವಾಗ್ಲೂ ನನಗೆ ಭಾಳ ಖುಷಿ, ತುಂಬ ಖುಷಿ ಆಯಿತು. ನಾನು ದೊಡ್ಡ ಪರದೆ ಮೇಲೆ ನಾನು ನಮ್ಮ ಸ್ಕೇಟಿಂಗ್ ಕೃಷ್ಣನ್ ನೋಡಿರಲಿಲ್ಲ, ಇದು ನಿಜವಾಗ್ಲೂ ಸ್ಕೇಟಿಂಗ್ ಆಡಿದ್ದಾರೆ ಚೆನ್ನಾಗಿ. ನಿಜ ಕೃಷ್ಣ ಅವರು ನಿಜವಾಗ್ಲೂ ತುಂಬ ಚೆನ್ನಾಗಿ ಸ್ಕೇಟ್ ಮಾಡಿದ್ದಾರೆ. ಆ ಕಾಶಿ ಸೀನ್ಸ್ಗಳಾಗ್ಬೋದು, ಮಿಕ್ಕಿದ ನಮ್ಮ ಮನೆಯೊಳಗೆ ಮನೆಯದಂತೂ ಭಾಳ ತುಂಬ ಅವ್ರಿಗೆ ದೊಡ್ಡ ಚಾಲೆಂಜಿಂಗು. ಇವರಿಬ್ರು ಹೆಂಗೆ ಅಂದರೆ ಕಳ್ಳಕೊಳ್ಳ ಇದ್ದಂಗೆ ಇವರಿಬ್ರು. ಅಯ್ಯೋ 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 ಹೆಂಗೆ ಯಾಮಾರಿಸಿ ಯಾಮಾರಿಸಿ ನಮ್ಗೆ ತಗೋತಿದ್ರು ಅಂದರೆ ಶ್ರೀಕಾಂತ್ ಮತ್ತೆ ಮಾಡಿದ್ದಾರೆ. ಇನ್ನು ಇಡೀ ತಂಡಕ್ಕೆ ಯಾವುದು ನಮ್ಮ ಅನು ಆಗ್ಬೋದು, ಆಕಾಶು, ಅರುಣ್ ಅವರು, ಈ ಸಾಕಷ್ಟು ಇಲ್ಲಿ ಕಲಾವಿದ್ರ ಕೆಲಸ, ಗಿರೀಶ್ ಆಗ್ಬೋದು, ಸುಜಾನ್ ಪ್ರಸಾದ್, ನಾಣಿಯವರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಒಂದು ಬೇರೆ ಥರದ್ದು ಒಂದು ನನಗೆ ಇನ್ನು ಇಲ್ಲದೇ ಇರೋ ಸಿನಿಮಾ ಏನಲ್ಲ. ನಾವು ಯಾವಾಗಲೂ ಹೇಳ್ತಾರೆ ಕತೆಗಳು ಯಾವುದೇ ಮಾಡೋ ರಾಮಾಯಣ ಮಹಾಭಾರತದ್ದು ಅಂಶಗಳು ಅದರಲ್ಲಿ ಇರ್ತದೆ ಅಂತ. ಒಂದು ವರ್ತಮಾನದ ಒಂದು ತಂದೆಗೆ ಎಷ್ಟು ಒಂದು ಕುಟುಂಬ ಅದು ಹೆಂಗೆ ಅದು ಕಟ್ಟಬೇಕು, ಅದು ಎಲ್ಲರೂ ಒಂದು ಚಿಕ್ಕ ಮಗು ಬಿಡೋ ಪರವಾಗಿಲ್ಲ ಒಂದು ದೊಡ್ಡದಾದ್ಮೇಲೆ ತಿಳ್ಕೊತಾನೆ ಅಂತ ನಾವು ನೆಗ್ಲೆಕ್ಟ್ ಮಾಡೋದು, ಅದ್ರ ಎಫೆಕ್ಟ್ ನಮಗೆ ವಯಸ್ಸಾದ್ಮೇಲೆ ಅದು ನಿಜವಾಗ್ಲೂ ಅದ್ರದ್ದು ಇಂಪ್ಯಾಕ್ಟ್ ನಮ್ಗೆ ಕೊಟ್ಟೇ ಕೊಡುತ್ತೆ. ಅದಕ್ಕೋಸ್ಕರ ನಾವು ಏನು ಮಾತಾಡ್ತೀವಲ್ಲ, ಅದು ತುಂಬ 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 ಮುಖ್ಯ. ಅದನ್ನು ಶ್ರೀಕಾಂತ್ ಅವರು ತುಂಬ ಅಂಡರ್ಲೈನ್ ಆಗಿ ಮಾಡಿದ್ದಾರೆ. ಅದಿನ್ನೇನು ಅಶ್ವಿನಿ ದೇವತೆಗಳು ಅಸ್ತು ಅಂದ್ಬಿಡ್ತಾರೆ ಅಂತಲ್ಲ, ಆ ಮಕ್ಕಳು ಆ ವಯಸ್ಸಿಗೆ ಆ ಕಿವಿಯೊಳಗೆ ಹೋಗ್ತಾ ಇದ್ರೆ ಅದನ್ನು ಹಾಗೆ ತುಂಬ್ಕೋತಾ ಹೋಗ್ತಾರೆ. ಆಮೇಲೆ ನಾವು ಕೊನೆ ಇದರಲ್ಲಿ ನಾವು ಸುಮ್ಮನೆ ಪರಿತಪಿಸ್ಬಿಟ್ರೆ ಪ್ರಯೋಜನ ಆಗಲ್ಲ. ಅದನ್ನು ತುಂಬ ಚೆನ್ನಾಗಿ ಅಂಡರ್ಲೈನ್ ಮಾಡಿದ್ದಾರೆ. ಆ ಥರದ್ದು. ಇನ್ನು ನಿಜವಾಗ್ಲೂ ಮಗ ಅಂದರೆ ಎಂಥ ಮಗ ಇರಬೇಕು, ತಾಯಿ ಅಂತ ಮಗ ಇರಬೇಕು, ಅದನ್ನು ಮಮಕಾರ ತೋರ್ಸೋ ಮಗ ಇರಬೇಕು. ಅದನ್ನು ನಿಜವಾಗ್ಲೂ ಎಷ್ಟೋ ಕಡೆ ನನ್ನನ್ನು ಮಗು ಮಗು ಥರ ಮಾಡಿಬಿಟ್ಟಿದ್ದಾರೆ ಪ್ರಣಾಮ್. ನಿಜವಾಗ್ಲೂ ನನಗದು ಭಾಳ ಈ ಥರದ್ದು ಎಷ್ಟು ಫ್ಯಾಮ್ಲಿ ಈ ತರಲೆ ನೀವೇ ಯಾರ ನಿಮ್ಮ ಮಗು ಬಾಡ್ಪೋಯಿಂದಿ ಅಂತ ನೀವು ಅದನ್ನು ನೋಡಿದ್ದೀರ. ಆ ಥರದ್ದು ಆ ಗಿರಿ ಜೊತೆಗೆ ಆ ಥರದ್ದೊಂದು ತಮಾಷೆ. ಪಾಪ ಅವನ ಇನ್ನೋಸೆನ್ಸ್ ಮೂಲಕ ನಾವು ಅದನ್ನು ಅವನಿಗೆ ಅಂದ್ರೆ ಅವನ ಮೇಲೆ ಪ್ರೀತಿ ಇರುತ್ತೆ, ಅಂದ್ರೆ ಸಣ್ಣದಾಗೆ ಆ ಥರದ್ದೇನೋ ಒಂದು ಈ ಥರದಿಷ್ಟು ಇನ್ನು ಇದು ತುಂಬ ಒಂದು ಅಷ್ಟು ಒಳ್ಳೆಯ ಅಂಶಗಳನ್ನು ಇಟ್ಕೊಂಡು ನಾವಿನ್ನು ಸಿನಿಮಾದ ಬಗ್ಗೆ ಇವತ್ತು ನೀವೆಲ್ಲ ಬಂದಿರೋದ್ರಿಂದ ನಾವು ಇದನ್ನು, ಯಾಕೆಂದರೆ ಇನ್ನೂ ಎಲ್ಲರೂ ಮಾತಾಡಬೇಕು. ನಿಮ್ಮ ಪ್ರೋತ್ಸಾಹ, ಹಾರೈಕೆ, ನಿಮ್ಮ ಸಪೋರ್ಟು ಇದಕ್ಕೊಂದು ಇದು ನಿಜವಾಗ್ಲೂ ಬೇಕೇ ಬೇಕು. ಇದನ್ನು ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಅನ್ಕೋತಿದ್ವಿ, ನೀವು ಮುಂದುವರಿಸ್ತೀರ ಅನ್ನೋದನ್ನು ಭರವಸೆ. ನಿಮ್ಮ ಆಶೀರ್ವಾದ ನಮಗೆ ಸದಾ ಇರಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಸಣ್ಣ ಮುತ್ತಣ್ಣಗೆ ಶ್ರೀಕಾಂತ್, ಹರಿ ಸರ್ವೋತ್ತಮರು ಎಲ್ಲಿದ್ದಾರಪ್ಪ? ಹರಿಯವರೇ ಒಳ್ಳೇದಾಗಲಿ. Thank you, thank you ಎಲ್ರಿಗೂ. Thank you, thank you, thank you very much. Thank you. ನಮಸ್ತೆ.
Thank you sir. ಈಗ ಪ್ರಣಮ್ ಅವರು ನಿಮ್ಮ ಮಗನ್ ಕೊಟ್ಬಿಡಿ.
ಮೀಡಿಯಾದವ್ರಿಗೆ ಮತ್ತು ಸೋಷಿಯಲ್ ಮೀಡಿಯಾದವ್ರಿಗೆ ಎಲ್ರಿಗೂ thank you so much. ನಾವು ಯಾವಾಗಲೇ ಏನೇ ಇವೆಂಟ್ ಇದೆ ಅಂತ ಕರೆದ್ರೂ ನೀವೆಲ್ಲರೂ ಖುಷಿಯಿಂದ ಬರ್ತೀರಾ, ಪೇಷನ್ಸಿಂದ ಕೂತು ನಮ್ಮ ಕಾಂಟೆಂಟ್ ನೋಡಿ, ಟ್ರೇಲರ್ ಆಗಿರ್ಬೋದು, ಸಾಂಗ್, ಆ್ಯಂಡ್ ಇವತ್ತು ಟ್ರೇಲರ್ ಕೂಡ ರಿಲೀಸ್ ಮಾಡಿದ್ದೀವಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಯಾಕಂದರೆ ಇದು ಒಂದು ಫ್ಯಾಮಿಲಿ ಎಂಟರ್ಟೈನರ್. ಈ ನಡುವೆ ಫ್ಯಾಮಿಲಿ ಎಂಟರ್ಟೈನರ್ಸ್ ತುಂಬ ಕಮ್ಮಿ ಆಗ್ತಾ ಇದೆ. ಆ್ಯಂಡ್ ಸಾಲು ಸಾಲಾಗಿ ಇವತ್ತು ಮತ್ತು ನೆಕ್ಸ್ಟ್ ವೀಕು ಅಥವಾ ನಮ್ಮದು September 12th son of Muthanna release ಆಗ್ತಾ ಇದೆ. ಸೊ ಸಾಕಷ್ಟು ಇವಾಗ ಫ್ಯಾಮಿಲಿ ಎಂಟರ್ಟೈನರ್ಸ್ ಬರ್ತಿದೆ ಆ್ಯಂಡ್ ಜನರು ಇಷ್ಟಪಟ್ಕೊಂಡು ಹೋಗ್ತಿದ್ದಾರೆ ಥಿಯೇಟ್ರಿಗೆ. ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನಾನು ಇವತ್ತೇ ಟ್ರೇಲರ್ ನೋಡಿದ್ದು, ಟ್ರೇಲರ್ ನೋಡಿರಲಿಲ್ಲ, ತುಂಬ ಇಷ್ಟ ಆಯಿತು. ಆ್ಯಂಡ್ ರಂಗಾಯಣ ರಘು ಸರ್ ಮತ್ತು ಪ್ರಣಮ್ ಸಕ್ಕದಾಗಿ ಮಾಡಿದ್ದಾರೆ. ನನಗೆ ಒಂಥರ ಖುಷಿ ಆಗ್ತಾ ಇತ್ತು ಅವ್ರ ಡೈಲಾಗ್ಸ್ ಆಗಿರ್ಬೋದು ಅಥವಾ ಅವ್ರ ತುಂಟಾಟಗಳೆಲ್ಲ ನೋಡಿ. ಸರ್ ಸಕ್ಕದಾಗಿ ಬಂದಿದೆ ಸರ್, ನಂಗೆ ಇಷ್ಟ ಆಯಿತು. ಎಸ್ಪೆಷಲಿ ಲಾಸ್ಟ್ ಗಂಗಾ ಆರತಿ ಅಂತೂ ಸಕ್ಕದಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ನಮ್ಮ ಕೃಷ್ಣಣ್ಣ. ಸೊ ಮೇ ಬಿ ಅಲ್ಲೆಲ್ಲ ಸ್ಕೇಟಿಂಗ್ ಮಾಡ್ಕೊಂಡೇ ಮಾಡಿದ್ದೀರಾ ಅನ್ಸುತ್ತೆ, ಬೋಟಿಂಗ್ ಮಾಡ್ಕೊಂಡು.
ಹೌದೌದು. ಸೊ ಇದೇನು ನೋಡಿದ್ದೀರಾ, ಇದು ಜಸ್ಟ್ ಒಂದು 10%, 5% ಅಷ್ಟೇ. ಇನ್ನು ಸಾಕಷ್ಟು ಇದೆ. ಕಾಂಬಿನೇಷನ್ಸ್ ಆಫ್ ಎಮೋಷನ್ಸ್ ಆಗಿರ್ಬೋದು ಅಥವಾ ತುಂಬ ರಿಲೇಟ್ ಆಗುತ್ತೆ ನೀವು ಸಿನಿಮಾ ನೋಡಬೇಕಾದ್ರೆ. ನಾವು ಲಾಸ್ಟ್ ಮಂತ್ ಅಷ್ಟೇ ನಾವು ನಮ್ಮ ಸಾಂಗ್ ಕೂಡ ರಿಲೀಸ್ ಮಾಡಿದ್ವಿ. ನಿಮ್ದು ಒಳ್ಳೆ ರೆಸ್ಪಾನ್ಸ್ ಇದೆ. ಎಷ್ಟೊಂದು ಜನ ರೀಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ. ನಮಗಂತೂ ಸಾಕಷ್ಟು ಖುಷಿ ಇದೆ. ಇದೇ ಥರ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಇವ್ರು ಎಲ್ಲ ಜೊತೆ, ಅಂದರೆ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ, ಪ್ರಣಮ್ ಸರ್, ಅಯ್ಯೋ, ಪ್ರಣಮ್ ಜೊತೆ ಆಗಿರ್ಬೋದು, ಆಮೇಲೆ ಶ್ರೀಕಾಂತ್ ಸರ್. ನಾನು ಆ್ಯಕ್ಚುಲಿ ಶ್ರೀಕಾಂತ್ ಸರ್ ಅನ್ನಕ್ಕೆ ಹೋಗಿ ಪ್ರಣಮ್ ಸರ್ ಅಂದ್ಬಿಟ್ಟೆ. ಶ್ರೀಕಾಂತ್ ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು. ಅಂದರೆ ತುಂಬ ಕ್ಲಾರಿಟಿ ಇದೆ ಅವ್ರಿಗೆ, ಏನು ಹೇಗೆ ಆಗುತ್ತೆ ಅಂತ. ಸೊ ನಂಗೆ ತುಂಬ ಖುಷಿ ಇದೆ sir. Thank you for giving me this opportunity. ಕೃಷ್ಣಣ್ಣ, ಸಕ್ಕದಾಗಿ ಮಾಡಿದ್ದೀರಾ, ನಂಗೆ ನಿಜ ಖುಷಿ ಆಯಿತು. ಆ್ಯಂಡ್ ನಮ್ಮ ಎಲ್ಲ ಟೀಮ್ಗೆ, ಎಡೀಸ್ಗೆ, ಅಸೋಸಿಯೇಟ್ಸ್ಗೆ ಮತ್ತು ನನ್ನ staff Dhanush and Shweta, thank you. ನೀವಿಲ್ಲದೆ ನಾನು ನಿಜವಾಗ್ಲೂ ಇರೋಕ್ಕಾಗಲ್ಲ ಸೆಟ್ಟಲ್ಲಿ, ಅಷ್ಟು ಚೆನ್ನಾಗಿ ನನ್ನ ನೋಡ್ಕೋತೀರಾ. ಆ್ಯಂಡ್ ಪುರಾತನ ಫಿಲಮ್ಸ್ ಅವ್ರಿಗೆ ನಿಜವಾಗ್ಲೂ ನಾನು ಹೇಳಬೇಕು, ದಿಸ್ ನನ್ನ ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ಹೇಳ್ತಿರ್ತೀನಿ, ಇದು ಫಸ್ಟ್ ಫಿಲಮ್ ಅವ್ರದ್ದು, ಬಟ್ ಸಾಕಷ್ಟು ಫಿಲಮ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋ ಅಷ್ಟು ಚೆನ್ನಾಗೆ ನಮ್ಮನ್ನ ನೋಡ್ಕೊಂಡಿದ್ದಾರೆ. ಸೊ ನೀವು ಇನ್ನೂ ಸಾಕಷ್ಟು ಸಿನಿಮಾ ಮಾಡಬೇಕು, ಒಳ್ಳೊಳ್ಳೆ ಕಂಟೆಂಟ್ಸ್ ಮುಖಾಂತರ ಬರಬೇಕು ಅಂತ ಹೇಳ್ತಾ, thank you so much. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಟ್ರೇಲರ್ ನೋಡಿದ್ದೀರಾ ಅಲ್ವಾ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲರಿಗೂ. ಖಂಡಿತ ನಿಮ್ಮ ಅಪ್ಪ ಅಮ್ಮ ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, thank you. 12ನೇ ತಾರೀಕು ಸೆಪ್ಟೆಂಬರು ಮರೀದೇನೆ ಸಿನಿಮಾ ಮಂದಿರಕ್ಕೆ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀವಿ. Thank you.
ಸಾರಿ ಸಾರಿ, ನಾನು ನಮ್ಮ ಟೀಮ್.
ನಮಸ್ಕಾರ ಹೇಳ್ತಾ, ನಮ್ಮ ಪುರಾತನ ಫಿಲಮ್ಸ್ಗೆ ನಾವು ಫಸ್ಟ್ thanks ಹೇಳ್ತೀನಿ. ಯಾಕೆಂದರೆ ನಾವು ಈ ಸಿನಿಮಾ ಮಾಡೋದಕ್ಕೆ ತುಂಬ ಪ್ರೋತ್ಸಾಹ ಮಾಡಿದ್ದು ನಮ್ಮ ಪುರಾತನ ಫಿಲಮ್ಸ್ ಹಾಗೂ SRK production, ಎರಡು ಪ್ರೊಡಕ್ಷನ್ನಿಂದ ನಮ್ದು ಈ ಸಿನಿಮಾ ಅಚ್ಚುಕಟ್ಟಾಗಿ ಬಂದಿದೆ ಅಂತ ಅನ್ಕೊತೀನಿ. ಹಾಗೂ ನಮ್ಮ ಸನ್ನಾಪ್ ಮುತ್ತಣ್ಣ, ಸನ್ನಾಪ್ ಮುತ್ತಣ್ಣ ಅಂತಂದರೆ ಆ್ಯಕ್ಚುಲಿ ನಮ್ದೊಂದು ಕುಟುಂಬ ಇದು. ನಾವೇನು ಹೇಳಂಗಿಲ್ಲ, ಎಲ್ಲ ಅಣ್ಣ ಹೇಳಿದ್ದಾರೆ ಆಲ್ಮೋಸ್ಟು. ಸನ್ನಾಪ್ ಮುತ್ತಣ್ಣ ಅಂದರೆ ಇನ್ಕ್ಲೂಡ್ ನಾವು ಒಂದು ಮಕ್ಕಳಿದ್ದಾಗೆ ಈ ಸಿನಿಮಾದಲ್ಲಿ. ಟೋಟಲ್ ನಮ್ಮ ಟೀಮು, ನಮ್ಮ ಅರುಣ ಆಗ್ಬೋದು, ಆಕಾಶ್, ಅನು, ನಮ್ಮ ಪ್ರಣಾಮ್ ಸರ್, ಖುಷಿ ಮೇಡಮ್, ಶ್ರೀಕಾಂತ್ ಸರ್, ನಮ್ಮದೆಲ್ಲ ಒಂದು ಕುಟುಂಬ. ತುಂಬ ಖುಷಿ ಆಯಿತು ಇನ್ನು ಈ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದು. ಮತ್ತು ನಾನು ನಮ್ಮ ಶ್ರೀಕಾಂತ್ ಸರ್ಗೆ ತುಂಬ thanks ಹೇಳ್ತೀನಿ, ಏಕೆಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಕೆಲಸದ ವಿಚಾರದಲ್ಲಿ.
ಅವ್ರದ್ದು ಒಂದೇನಂದ್ರೆ ವಿಜುವಲೈಸೇಷನ್ ಒಂದು ನೀಟ್ ಡಿಸ್ಕಷನ್ ಅವ್ರದ್ದು ಒಂದು ಕೆಲಸ ಮಾಡ್ಬೇಕಾದ್ರೆ ಅದೊಂದು ತುಂಬ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿದ್ದು. ಅದು ಆಲ್ರೆಡಿ ನಾನು ಬಿಫೋರ್ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ ಅದ್ರ ಬಗ್ಗೆ. ಮತ್ತೆ ನಮ್ಮ ರಂಗಾಯಣ ರಘು ಸರು, ಮತ್ತೆ ಪ್ರಣಾಮ್ ಸರು, ಖುಷಿ ಮೇಡಮು ಎಲ್ಲ ಒಂದಿನನೂ ನಾವು ಬೇಜಾರು ಮಾಡ್ಕೊಂಡಿದ್ದ ದಿನನೇ ಇಲ್ಲ, ಎಲ್ಲ ದಿನನೂ ಖುಷಿ ಖುಷಿಯಾಗಿ ಇದ್ದು ಕೆಲಸ ಮಾಡಿದ್ವಿ. ಎಲ್ಲರಿಗೂ thanks ಹೇಳ್ತೀನಿ. ಮತ್ತೆ ನಾನು ಒಂದು ನಡೆದು ಬಂದ ಆ ದಿನ ಒಂದ್ಸಲಿ ನೆನಪು ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ನನ್ನನ್ನು ಈ ಇಂಡಸ್ಟ್ರಿಗೆ ತಂದಂಥ ಕೆಂಪರಾಜ್ ನನ್ನ ಹಳ್ಳಿಯವರೊಬ್ರು, ಅವ್ರಿಗೆ ಈ ದಿನ ನಾನು ನೆನ್ಕೊಳ್ಳೇಬೇಕು. ಯಾಕೆಂದ್ರೆ ನಾನು ಈ ಸ್ಟೇಜ್ ಮೇಲೆ ಇಲ್ಲಿ ಈ ಪೊಸಿಷನಲ್ಲಿ ಇದ್ದೀನಿ ಅಂದರೆ ಅವರೇ ಕಾರಣ. ನನ್ನನ್ನು ತಂದು ಪೂರ್ಣಿಮಾ ಎಂಟರ್ಪ್ರೈಸಸ್ಗೆ ಇಂಟ್ರೊಡ್ಯೂಸ್ ಮಾಡಿದರು. ಅವ್ರನ್ನ ನಿಜವಾಗ್ಲೂ ನೆನ್ಕೋಬೇಕು ಈ ಟೈಮಲ್ಲಿ ನಾನು. ಅವ್ರಿಗೂ thanks ಹೇಳ್ತಾ, ಮತ್ತು ಅಪ್ಪು ಸರ್ಗೆ ನಾನು ಯಾವಾಗಲೂ ಚಿರಋಣಿ. ಯಾಕೆ ಅಂದರೆ ನಾನು DOP ಆಗಬೇಕಾದ್ರೆ ಅವರೇ ಕಾರಣ. ನನ್ನನ್ನು ಪ್ರೋತ್ಸಾಹ ಮಾಡಿ ನೀನು ಕ್ಯಾಮ್ರಾ ವುಮನ್ ಆಗು, ಚೆನ್ನಾಗಿ ಇದಿದೆಯಾ ಅನ್ಕೊಂಡು ಪಾಪ ಅವ್ರು ತುಂಬ ಸಪೋರ್ಟ್ ಮಾಡಿ ಇದು ಮಾಡಿದರು. ಹಂಗಾಗಿ ಅಪ್ಪು ಸರ್ ನಾನು ಯಾವಾಗಲೂ ಚಿರಋಣಿ. ಹಾಗೂ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ ಎಲ್ಲ ಟೆಕ್ನಿಷಿಯನ್, ಎಲ್ಲ ಕುಮಾರಣ್ಣ ಆಗ್ಬೋದು, ದೇವೇಂದ್ರಣ್ಣ ಆಗ್ಬೋದು, ಹಾಗೂ ನಮ್ಮ ಗುರುವಣ್ಣ ಆಗ್ಬೋದು, ಮತ್ತು ಎಲ್ಲ ಲೈಟ್ ಮ್ಯಾನಿಂದ ಹಿಡಿದು ಎಲ್ಲ ಟೆಕ್ನಿಷಿಯನ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಈ DOP ಆಗಬೇಕಾದ್ರೆ ಮೇಯ್ನ್ ಕಾರಣ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ಸೇ ಕಾರಣ. ಯಾಕೆಂದರೆ ಎಲ್ಲ ಟೆಕ್ನಿಷಿಯನ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಈ ದಿನ ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ನೆನ್ಕೋತೀನಿ. ಎಲ್ಲರಿಗೂ thanks ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ಟೀಮ್ಗೆ. ಮೇಡಮ್ ಎಲ್ಲ ಹೇಳಿದ್ದೀನಿ, ವಿಷಯ ಹೇಳೋದೇನಿಲ್ಲ.
ಕಾಶಿನಲ್ಲೆಲ್ಲ ಶೂಟ್ ಮಾಡಿದ ಎಕ್ಸ್ಪೀರಿಯನ್ಸ್ ಅದು ಹೇಳಿ.
ಏನ್
ಅಲ್ಲ, ಫಸ್ಟ್ ಪ್ರಶ್ನೆಗೆ ಅವ್ರ ಉತ್ತರ ಹೇಳಲಿಲ್ಲ, ಸ್ಕೇಟಿಂಗು ಹೇಳಲಿಲ್ಲ, ಮತ್ತೆ ಇವಾಗ ನೆಕ್ಸ್ಟ್ ಕಾಶಿ
ಇಲ್ಲ ಮೇಡಮ್, ಅದು ನೀವು ಸರ್ನ ಕೇಳಬೇಕು, ಶ್ರೀಕಾಂತ್ ಸರ್ನ.
ಅವರೇ ಇಟ್ಟಿರೋದಾ?
ಹಾ, ಎಸ್
ಓಕೆ, ಸರಿ. ಹಾಗಾದ್ರೆ ಸರಿ ಹೇಳಿ, ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಶೂಟ್ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಟೆಕ್ನಿಷಿಯನ್ ಆಗಿ?
ಮೇಡಮ್, ತುಂಬ ಖುಷಿ ಆಯಿತು ಮೇಡಮ್. ಏಕೆಂದರೆ ನಮ್ಮದು ಈ ಕಾನ್ಸೆಪ್ಟ್ಗೆ ಏನು ಬೇಕು ಅನ್ನೋದನ್ನ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ವಿ ಫಸ್ಟೇ. ಈ ಶಾರ್ಟು ಹಿಂಗೆ ಇಲ್ಲಿ ಇಂಥ ಪ್ಲೇಸಲ್ಲೇ ತೆಗಿಬೇಕು ಅಂತ. ಹಂಗಾಗಿ ನಮ್ಮ ಶ್ರೀಕಾಂತ್ ಸರ್ ಎಲ್ಲ ಡಿಸ್ಕಷನ್ ಮಾಡಿದ್ರು. ವಾರಣಾಸಿ ಆ್ಯಕ್ಚುಲಿ ಆ್ಯಡಪ್, ಅದು ನಮ್ಮ ಅಪ್ಪಾಜಿಯಿಂದ ರಂಗಣ್ಣ ಸರಿಂದ ಆ್ಯಡಪ್ ಆಗಿದ್ದದು. ನಮ್ಗೆ ತುಂಬ ಖುಷಿ ಆಯ್ತು ಆ ವಿಚಾರದಲ್ಲಂತೂ. ನಮಗೆ ವಾರಣಾಸಿಲಿ ಕೆಲಸ ಮಾಡಿದ್ದು ತುಂಬ ಖುಷಿ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಪ್ರಣಾಮ್ ಸರ್ ಪಾಪ ನಮ್ಮ ಜೊತೆಲೆ ಲೊಕೇಶನ್ ನೋಡೋಕೆ ಬಂದಿದ್ರು. ಅವರು ಒಂದ್ ಆಫ್ the technician, ಅವ್ರನ್ನ ಆರ್ಟಿಸ್ಟ್ ಅನ್ನಂಗಿಲ್ಲ ನಾವು. ಏಕೆಂದ್ರೆ ನಾವೆಲ್ಲ ಲೊಕೇಶನ್ ನೋಡಕ್ ಹೋಗಿದೀವಿ, ಜೊತೆಲೇ ಇದ್ದಾರೆ. ಲೊಕೇಶನ್ ಅಂತಲ್ಲ, ಆಲ್ಮೋಸ್ಟ್ ನಮ್ಮ ಸಿನಿಮಾ ಟೀಮ್ ಜೊತೆಲಿ ಜರ್ನಿ ಮಾಡಿದ್ದಾರೆ. ಹಂಗಾಗಿ ನಾವು ತುಂಬಾ ಖುಷಿ ಪಡ್ತೀವಿ ಆ ವಿಚಾರದಲ್ಲಿ. ಖುಷಿ ಮೇಡಮ್ ಅಷ್ಟೇ ನಮ್ಗೆ ತುಂಬಾ ಎಲ್ಲಾರನ್ನು ಖುಷಿ ಖುಷಿಯಾಗಿ ಮಾತಾಡಿಸ್ತಾ, ಖುಷಿ ಖುಷಿಯಾಗಿ ನಗ್ತಾ ಎಲ್ಲರನ್ನ ಚೆನ್ನಾಗಿ ಮಾತಾಡಿಸಿದಾರೆ. ಹಂಗಾಗಿ ಒಳ್ಳೆ ಹೆಸರು ಅದು, ಖುಷಿ ಅನ್ನೋದು ಅವ್ರ ಹೆಸರಲ್ಲೇ ಇದೆ. ತುಂಬಾ ಖುಷಿ ಆಯ್ತು. ಹಾಗೆ ನಮ್ಮ SRK team ತುಂಬಾ thanks ಹೇಳ್ಬೇಕು. ಯಾಕೆಂದ್ರೆ ಎಲ್ಲರೂ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ನಮ್ಮ SRK ಟೀಮಲ್ಲಿ. ನಮ್ಮ ಅರುಣ್ ಮತ್ತೆ ಆಕಾಶ್, ಅನು ಎಲ್ಲರಿಗೂ ತುಂಬಾ thanks ಹೇಳ್ತೀನಿ. ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಮ್ಮ ಕನ್ನಡ ಜನತೆಗೆ ಒಂದ್ ಹೇಳೋದೇನಂದ್ರೆ, ಎಲ್ಲರೂ ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಲೇ ಬಂದು ನೋಡಿ ಅಂತ ಹೇಳ್ತಾ, ನಮ್ಮ ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ ಜಂಬದಿಂದ ಹೇಳ್ಕೊತೀನಿ ನಾನು. ಹಾಗಾಗಿ ಎಲ್ಲರೂ ಹರಸಿ ಹಾರೈಸಿ ಅಂತ ಹೇಳ್ತಾ ನಮ್ಮ ಕನ್ನಡ ಜನತೆಗೆ ಜೈ ಕರ್ನಾಟಕ ಮಾತೆ.
Thank you, thank you skating Krishna ಅವರೇ.
ನಮಸ್ಕಾರ ಸರ್, ಸಾರಿ ಲೇಟ್ ಆಗಿದ್ದಕ್ಕೆ. ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗ್ತದೆ ಸಿನಿಮಾ. ಆಲ್ರೆಡಿ ನೋಡಿದ್ದೀನಿ. ಫಸ್ಟು ಶ್ರೀಕಾಂತ್ಗೆ ಕಂಗ್ರ್ಯಾಟ್ಸ್ ಹೇಳ್ತೀನಿ. ಮತ್ತು ರಂಗಾಯಣ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಪ್ರಣಾಮ್ ಸರ್ಗೂ ಕಮ್ಬ್ಯಾಕ್ ಸಿನಿಮಾ, ಒಳ್ಳೆ ಸಿನಿಮಾ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಳ್ಳೆ ಎಮೋಷನ್ ಇರೋ ಸಿನಿಮಾ. ಸೊ ಆಗಸ್ಟ್ 22ಕ್ಕೆ ಬರಬೇಕಾಗಿತ್ತು. ಬಟ್ ಪ್ರಾಬ್ಲಮ್ ಏನಂದರೆ ಈಗೆಲ್ಲ ರಶ್ಗಳಿರೋದ್ರಿಂದ, ಪ್ಲಸ್ ಬಿಸ್ನೆಸ್ ಬೇರೆ ಆಗ್ತಾ ಇದೆ, ಮಲಯಾಳಂ ಬೇರೆ ಲ್ಯಾಂಗ್ವೇಜ್ಗಳೆಲ್ಲ ರಿಲೀಸ್ ಮಾಡಬೇಕು ಸೈಮಲ್ಟೇನಿಯಸ್ ಅಂತ ನಾನು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ ಪ್ಲ್ಯಾನ್ ಮಾಡಿ ಡಿಸಿಷನ್ ಮಾಡಿದ್ದು. ಬಟ್ ಸೆಪ್ಟೆಂಬರ್ 12 ಎಲ್ಲ ಚಿತ್ರಮಂದಿರಗಳಲ್ಲಿ ಒಳ್ಳೆ ಥಿಯೇಟ್ರು, ಒಳ್ಳೆ ಶೋ ಟೈಮಿಂಗ್ಸು ಸಿಗುತ್ತೆ. ಒಂದು ಒಳ್ಳೆ ಕನ್ನಡ ಚಿತ್ರ ನೋಡಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು. ಆಮೇಲೆ ರಂಗಾಯಣಗೂ ಸಸದ ಎರಡನೇ ಕಾಂಬಿನೇಷನ್ ಅಜ್ಞಾತವಾಸಿ ಆದ್ಮೇಲೆ ಮತ್ತೆ ಮಾಡ್ತಾ ಇದ್ದೀನಿ. ನಮ್ಮಿಬ್ಬರು ಕಾಂಬಿನೇಷನ್ ಮತ್ತೆ ಹಿಟ್ ಆಗುತ್ತೆ. ಅದೇ ರೀತಿ ಪ್ರಣಾಮ್ ಸರ್ದು ಒಳ್ಳೆ ಹಿಟ್ ಆಗ್ಬೇಕು ಅಂತ ಕೇಳ್ಕೊಂತೀನಿ. ಜನ ನೋಡಿ ಸಪೋರ್ಟ್ ಮಾಡಬೇಕು. Thank you.
Thank you.
Harish சாரும் நானும் ரொம்ப நாளாக ட்ராவல் பண்ணிகிட்டு இருக்கேன். இவரோட அண்ணனோட படம் இன்ஸ்பெக்டர் விக்ரம் நான் தான் பண்ணிச்சு. எனக்கு பெரிய ஹிட் ஆச்சு கேரளாவில். அதுக்கப்புறம் தற்சம தர்ம படம் நான் தான் பண்ணிச்சு. அந்த ஒரு ப்ரிவியூவில் சாரை பார்த்தபோது நான் சொல்லிச்சு, சார் ஒரு படம் வரும்போது நான் தான் டிஸ்ட்ரிபியூஷன் சொல்லியாச்சு. அதை என் லைஃப்பில் வந்து நல்லா பெரிய விஷயம் வந்துச்சு. இது வேறொரு விஷயமா ஹரி சார் ஸ்டுடியோவில் ஜஸ்ட்டு போகும்போது இவர் ஒரு ஃப்ரேம் பார்த்தேன், அவர் ட்ரைலர் சைடில் ஒரு ஃப்ரேம் பார்த்தேன். சார் இது என்ன படம் சார், உங்களுக்கு செட் ஆகாது, இதில் ஆக்ஷன் இல்லை சார், மற்ற கிளாமர்ஸ் எதுவும் இல்லை சார், ஆக்ஷனும் கிளாமரும் ஏனும் ಬೇಡ சார், பட் சொல்லி சார் சார் ಒಂದು ಕತೆ ಇದೇನಂದ ಅಪ್ಪ ಮಗ ತಂದೆ ಮಗ ಕತೆ ಅಂತ. ಓಕೆ ಸರ್, ನಾನು ನೋಡ್ತೀನಿ ಪಿಕ್ಚರು ಟ್ರೈಲರ್ ಎಲ್ಲ ನೋಡ್ತೀನಿ, ಚೆನ್ನಾಗಿತ್ತು. ಆಮೇಲೆ the best time in Kannada Su from So in Kerala, it's a blockbuster hit run ನಾವು running as it's going for a big share. First ರೈಟಿಂಗಲ್ಲಿ Su from so ಇದೆ, ಅದು ಕತೆ ಬಗ್ಗೆ ಪಿಕ್ಚರ್ ಇದೆ, ಇದು ಆ ಥರ ಕತೆ ಬಗ್ಗೆ ಪಿಕ್ಚರ್ ಇದೆ. No action need, no glamour need, only ಕತೆ. ಆ ಥರ ಪಿಕ್ಚರು. ಈ ನಾನು ಫಸ್ಟು ಕೇರಳ ಥರ ಮಾಡ್ತೇನೆಂದೇ ಮಲಯಾಳಂ ರಿಲೀಸ್ ಮಾಡಿ ಯೋಚನೆ, but we plan for world wide this movie to Along with Kannada in coming 12th next month. Thank you for a big opportunity give me Puratana Films and entire team. Thanks to all. Thank you.
Thank you, thank you Shan ಅವರೇ. ಸೊ ನಮ್ಮ
Good evening sir, media ಅವ್ರಿಗೆ ಎಲ್ಲರಿಗೂ. ಎಲ್ಲರೂ ನಮಗೆ ಫಸ್ಟ್ ಆಫ್ ಆಲ್ ನಾವೆಲ್ಲರೂ ಮಲಯಾಳಮಲ್ಲಿ ಮಾತ್ರ ಫಸ್ಟು ನಾವು ಫೀಲ್ ಗುಡ್ ಮೂವೀಸ್ ಬರ್ತಿತ್ತು ಅಂತ ಹೆಸರುವಾಸಿಯಾಗಿತ್ತು. ಬಟ್ ಈಗ ನಮ್ಮ ಸಿನಿಮಾ ಲೈಕ್ ಆಗ ಈಗ ನಾವು ಮಾತಾಡ್ತಿರೋ ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾನ ಸರ್ ಬಂದಾಗ ಈಗ ಆಲ್ರೆಡಿ ಅವರೆಲ್ಲ ಹೇಳಾಯಿತು, ಮತ್ತು ನಾನು ಹೇಳಿದ್ರೆ ಮತ್ತೆ ರಿಪೀಟ್ ಆಗುತ್ತೆ. ಅವ್ರು ಬಂದು ಟ್ರೈಲರ್ ನೋಡಿ ಈ ಸಿನಿಮಾನ ನಾವು ಮಲಯಾಳಮಲ್ಲಿ ರಿಲೀಸ್ ಮಾಡೋಣ ಅಂತ ಹೇಳಿ ಮಾತಾಡಿ ಮತ್ತು ಟೀಮ್ ಜೊತೆ ಡಿಸ್ಕಸ್ ಮಾಡಿ ನಾವು ಡೇಟ್ ಮುಂದೆ ಹಾಕೋಷ್ಟು ಡಿಸಿಷನ್, ಬೋಲ್ಡ್ ಡಿಸಿಷನ್ ತೊಗೊಂಡು ಮುಂದಕ್ಕೆ ಹಾಕಿದ್ದು. ಸೊ ಪ್ರಿಂಟ್ ಪೋಸ್ಟರ್ಸ್ ರಿಲೀಸ್ ಆಗಿ ಎಂಟೈರ್ ಬ್ಯಾಂಗ್ಳೂರಲ್ಲಿ ಎಲ್ಲ ಕಡೆ ಹಾಕಿದ್ದಾಗಿತ್ತು. ಸೊ ಇದಾದಮೇಲೆ ತೊಗೊಳ್ಳೋದು ಡಿಸಿಷನ್ಸು, ಕೀ ಪಾಯಿಂಟ್ಸ್ ಎಲ್ಲ ತೊಗೊಳ್ಳೋದಾ ಬೇಡವಾ ಏನು ಅನ್ನೋದೆಲ್ಲ ಆಗಿತ್ತು. ಸೊ ಬಟ್ ಬಿಸ್ನೆಸ್ ಟರ್ಮ್ಸ್ ಎಲ್ಲ ಮಾತಾಡಿ ಆಗೋಷ್ಟು ಕಾನ್ಫಿಡೆನ್ಸು ಶಾನ್ ಸರ್ ಕೊಟ್ಟರು, ಇಲ್ಲ ಮಲಯಾಳಮಲ್ಲಿ ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಮಾಡೋಣ ಅಂತ ಹೇಳಿ. ಸೊ ಇದು ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಅವ್ರು ಕೊಟ್ಟಿದ್ದ ಕಾನ್ಫಿಡೆನ್ಸು ಏನಂದರೆ, ಲೈಕ್ ಇವಾಗ ನೀವು ನೋಡಿದ ಟ್ರೈಲರ್ ಬಂದು ಒಂದು ಸಣ್ಣ ತುಣುಕಷ್ಟೆ. ಸೊ ಉಳಿದಿದ್ದೆಲ್ಲ ಸಿನಿಮಾ ಅಲ್ಲಿ ಅದರಷ್ಟು 10 ಟೈಮ್ಸ್ ಎಮೋಷನ್ಸ್ ಇದೆ. ಸೊ ಆಸ್ ಎಲ್ಲರೂ ಹೇಳ್ದಂಗೆ ಆ್ಯಕ್ಷನ್ ನಿಜವಾಗ್ಲೂ ಇಲ್ಲ, ಬಟ್ ಎಮೋಷನ್ಸ್ ಇದೆ. ಸೊ ಫ್ಯಾಮಿಲಿ ಡ್ರಾಮಾ ಇದೆ. ಸೊ ನಮ್ಮ ಲೈವ್ ನಮ್ಮಲ್ಲಿ ನಮ್ಮ ಡೇ ಟು ಡೇ ಲೈಫಲ್ಲಿ ಏನು ನೋಡ್ತೀವೋ ಎಲ್ಲ ಫ್ಯಾಮ್ಲಿಗೂ ನಮ್ಮ ಎಲ್ರಿಗೂ ಕನೆಕ್ಟ್ ಆಗುವಂಥ ಎಲಿಮೆಂಟ್ಸ್, ಎಲ್ಲ ಎಲಿಮೆಂಟ್ಸು ಇರುವಂಥ ಕಂಟೆಂಟ್ ಇದು. ಸೊ ಅದಕ್ಕೆ ಮೀರಿ ಮಿಕ್ಕಿದೆಲ್ಲರೂ ಎಲ್ಲರೂ ಮಾತಾಡಿದ್ದಾರೆ. ಸೊ ಎಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಷ್ಟು ಎಷ್ಟು ಅಚ್ಚುಕಟ್ಟಾಗಿ.
ನಾನು ಫಸ್ಟು ಪುರಾತನ ಫಿಲಮ್ಸ್ಗೆ ಮತ್ತು ರಘು ಸರ್ಗೆ, ಪ್ರಣಮ್ ಸರ್ಗೆ ಮತ್ತು ಖುಷಿ ಅವ್ರಿಗೆ thanks ಹೇಳಬೇಕು. ಯಾಕೆಂದರೆ ನಾವೇನೇ ಕತೆ ಮಾಡಿದ್ರು ಅದಕ್ಕೆ ಜೀವ ತುಂಬೋರು ಇವರೇ. ಬಟ್ಟು ಕರೆಕ್ಟಾಗಿ ಚಾಯ್ಸ್ ಮಾಡಿದ್ದೀನಿ ಅಂತ ನನಗೀಗ ಅನ್ನಿಸ್ತಾ ಇದೆ. ಅಂದರೆ ಆ್ಯಕ್ಚುಲಿ ನಾನು ಶೂಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ ಪ್ರಣಮ್ ಸರ್ಗೆ, ಅಪ್ಪ ಮಗ ಪರ್ಫೆಕ್ಟಾಗಿದೆ ಸ್ಕ್ರೀನಲ್ಲಿ ಅಂತ, ಫ್ರೇಮಲ್ಲೆಲ್ಲ ಹಂಗೆ ಕಾಣಿಸ್ತಾ ಇದ್ರು. ಆಮೇಲೆ ಅಣ್ಣನ ಜೊತೆ ಫಸ್ಟು ರಘು ಸರ್ ಮಾಡಿದ್ರು ಸಿಕ್ಸರಲ್ಲಿ, ಈಗ ನಿಮ್ಮ ಜೊತೆ ಮಾಡ್ತಾ ಇದ್ದಾರೆ, ಬ್ಲಾಕ್ ಬಸ್ಟರ್ ಆಗುತ್ತಿದೆ ಬಾಸ್ ಅಂತ ಸುಮ್ಮನೆ ರೇಗಿಸ್ತಾ ಇರ್ತಾ ಇದ್ದೆ. ಈಗ ರಘುವಣ ಆ್ಯಕ್ಚುಲಿ ಈ ಜರ್ನಿ ಶುರು ಆಗೋದಕ್ಕೆ ಕಾನ್ಫಿಡೆನ್ಸ್ ಕೊಟ್ಟಿದ್ದೆ ರಘುವಣ ಆಲ್ಮೋಸ್ಟು. ಯಾಕೆಂದರೆ ಅವರಿಲ್ಲ ಅಂದರೆ ನಮಗೆ ಏನೋ ಒಂಥರ, ಈಗ ನಾನು ಖುಷಿದು ಮತ್ತು ಪ್ರಣಮ್ ಸರ್ದು ಶೂಟ್ ಮಾಡಬೇಕಾದ್ರೆ ರಘು ಸರ್ ಇಲ್ಲ ಅಂದರೆ ನಮ್ಗೊಂಥರ ಡಿಸಪಾಯಿಂಟ್ ಥರ ಫೀಲ್ ಆಗ್ಬಿಡ್ತಾಯಿತ್ತು. ಆಮೇಲೆ ಇವರಿಬ್ರು ಇಲ್ಲ ಅಂದರೆ ಮೇಡಮ್ ಇಲ್ಲ ಅಂದ್ರೂ ಒಂಥರ ಫೀಲ್. ಆ ಥರ ಒಂದು ಸನ್ ಆಫ್ ಮುತ್ತಣ್ಣ ಒಂದು ಕುಟುಂಬ ಇದ್ದಂಗೆ, ಅದು ಆ ಕುಟುಂಬದ ಥರನೇ ಸಿನಿಮಾನ ಶೂಟ್ ಮಾಡಿದ್ದೀವಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ದಯವಿಟ್ಟು ಎಲ್ಲರೂ ಆಶೀರ್ವದಿಸಿ ನೋಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಸೆಪ್ಟೆಂಬರ್ 12ನೇ ತಾರೀಕು ಆಲ್ರೆಡಿ ಆ್ಯಕ್ಚುಲಿ 22ನೇ ತಾರೀಕು ಸಿನಿಮಾ ರಿಲೀಸ್ ಆಗೋಕ್ಕೆಲ್ಲ ಪ್ಲ್ಯಾನ್ ಆಗಿತ್ತು. ಚೆನ್ನೈಯಲ್ಲಿ ಇದ್ದಾಗ ನನಗೆ ಹರೀಶ್ ಕೊಮ್ಮೆ ಅವರು ಹೇಳಿದ್ರು, ಈ ಥರ ಒಂದು ಡಿಸ್ಟ್ರಿಬ್ಯೂಷನ್ ಕೇಳ್ತಿದ್ದಾರೆ ಅಣ್ಣ, ಬರೀ ಪೋಸ್ಟು ನೋಡ್ಬಿಟ್ಟೆ ಕೇಳ್ತಿದ್ದಾರೆ, ನಮ್ಮ ಆಫೀಸಲ್ಲಿ ಬಂದಿದ್ದಾರೆ, ಒಂದ್ಸಲ ಮಾತಾಡ್ತೀರಾ ಅಂತ. ಮಾತಾಡಾದ್ಮೇಲೆ ಪುರಾತನ ಫಿಲಮ್ಸ್ ಅವ್ರ ಜೊತೆ ಡಿಸ್ಕಷನ್ಸ್ ಎಲ್ಲ ಆದಮೇಲೆ ನಾವೇ ಕಾನ್ಫಿಡೆನ್ಸ್ ಆಗಿ ಹೋಗೋಣ 12ನೇ ತಾರೀಕು. ಯಾಕೆಂದ್ರೆ ಈಗ ಚಿತ್ರರಂಗದ ಬೆಳವಣಿಗೆ ನೋಡ್ತಾ ಇದ್ದಾರೆ, ಸು ಫ್ರಮ್ ಸೋ ಇರೋದ್ರಿಂದ ಸೊ ಏನೋ ಒಂದು ಮಿರಾಕಲ್ ಆಗಬಹುದು ಅನ್ನೋ ಕಾನ್ಫಿಡೆನ್ಸಲ್ಲಿ 12ನೇ ತಾರೀಕು ಎಲ್ಲ ಕಡೆ ಅಂದರೆ ತೆಲುಗು, ಮಲಯಾಳಮು ಮತ್ತು ಕನ್ನಡ ಅಟ್ ಎ ಟೈಮ್ ಮೂರು ಇದರಲ್ಲೂ ರಿಲೀಸ್ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ನಾವೇ ನಿರ್ಧಾರ ತೊಗೊಂಡು ಡಿಸಿಷನ್ ತೊಗೊಂಡಿದ್ದು. ಮತ್ತು ನನ್ನ ಟೆಕ್ನಿಷಿಯನ್ಸ್ಗೆ ಎಲ್ಲ thank you ಹೇಳ್ತೀನಿ. ಹರೀಶಣ್ಣ, ನಿಮಗೆ, ಕೃಷ್ಣ, ನಮ್ಮ ಅರುಣ, ಆಕಾಶ, ಇದು ಮೇಯ್ನ್ ಸ್ಟ್ರೆಂತು ನನಗೆ SRK films ಏನಿದೆ ಅದನ್ನು ಕಟ್ಟೋದಕ್ಕೆ ಕಾರಣನೇ ಇವರು. ಅವರಿಲ್ಲ ಅಂದರೆ ಆ್ಯಕ್ಚುಲಿ ಅದಿಲ್ಲ. ಆ ಥರದ್ದೊಂದು ಸ್ಟ್ರೆಂತು ನಂದು. ಅವ್ರಿದ್ರೇ ಧೈರ್ಯ. ಈಗ ಅವ್ರು ಯಾರು ಸ್ಟೇಜ್ ಮೇಲೆ ಇಲ್ಲ ಅಂತ ನನಗೂ ಈಗ ಮಾತಾಡೋಕ್ಕಾಗ್ತಾ ಇಲ್ಲ ಅಷ್ಟು ಇದು, ಯಾಕೆಂದ್ರೆ ಎಲ್ಲ ಜೊತೆಲೇ ಇರ್ತಾರೆ, ಇವತ್ತು ಯಾರು ಇಲ್ಲ ಅಂತೇಳಿ. ಆಮೇಲೆ ರಘು ಸರು, ಪ್ರಣಾಮ್ ಸರು, ಖುಷಿ, ಸುಧಾ ಬೆಳವಾಡಿ ಮೇಡಮು, ಮತ್ತು ಗಿರೀಶ್ ಶಿವಣ್ಣ ಅವರು, ನಮ್ಮ ಸುಚೇಂದ್ರ ಪ್ರಸಾದ್ ಸರು, ತಬಲಾ ನಾಣಿಯವರು, ಮತ್ತು ಮಾಸ್ಟರ್ ದೈವಿಕ್ ಅಂತ ಹೊಸವನು ನಮ್ಮ ಹುಡುಗನೇ, ಅಲ್ಲೇ ಇದ್ದಾನೆ, ಓಡಾಡ್ತಿದ್ದಾನೆ, ಯಾರನ್ನ ಕರೀತಾ ಇಲ್ಲ ಮೇಲೆ ಅಂತ ಓಡಾಡ್ತಾ ಇದ್ದಾನೆ ಅನ್ಸುತ್ತೆ. ಬೈಲಿ ಬಾ, ಅವನು ಮಾಡಿದ್ದಾನೆ. ಈಗ ಎಲ್ಲ ಟೆಕ್ನಿಷಿಯನ್ಸು ಮತ್ತು ಎಲ್ಲ ಆರ್ಟಿಸ್ಟು, ಮಾಧ್ಯಮ ಮಿತ್ರರು, ನಿರ್ಮಾಪಕರು ಎಲ್ರಿಗೂ ಒಂದೇ ಸಲ thanks ಹೇಳ್ತಾ, ದಯಮಾಡಿ ಸೆಪ್ಟೆಂಬರ್ 12 ಈ ಸಿನಿಮಾನ ನೋಡಬೇಕು. ದಯವಿಟ್ಟು ನೋಡಿ, ಹರಸಿ ಆಶೀರ್ವದಿಸಿ ಅಂತ ಕೇಳ್ತೀನಿ. ಈಗ ಟ್ರೈಲರ್ ನೋಡಿದ್ರೆ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಎಲ್ಲ ನೆಕ್ಸ್ಟು ಇನ್ನೊಂದು ವಿಷಯ ಹೇಳೋದು ಮರ್ತೋದೆ, ಗಣೇಶನ ಹಬ್ಬಕ್ಕೆ ಮಲಯಾಳಂ ಟ್ರೈಲರ್ ಬರ್ತಾ ಇದೆ. ಫಸ್ಟು ಟೀಸರು, ಆಮೇಲೆ ಟ್ರೈಲರ್, ಅದನ್ನು ಮಲಯಾಳಂಗೆ ಇದು ಮಾಡ್ತಾ ಇದ್ದೀವಿ. ಶಾನ್ ಸರೇ ಮಾಡ್ತಿದ್ದಾರೆ. Shan sir, thank you, thank you so much. ದಯವಿಟ್ಟು ಚೆನ್ನಾಗಿ ಮಾಡಿಕೊಡಿ. ಇಲ್ಲಿ ನಮ್ಮ ಕುಮಾರಣ್ಣ ನಮಗಂತೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಷ್ಟು ಅವರೇ ಹೇಳಿದ್ದು ಆ್ಯಕ್ಚುಲಿ, ಈಗ ರಿಲೀಸ್ ಬಂದರೆ ಆಲ್ರೆಡಿ ರಜನಿ ಸರ್ದು ಮತ್ತು ಕೂಲಿ ಮತ್ತು ವಾರು ಎಲ್ಲ ಇದ್ದು ಕನ್ನಡ ಚಿತ್ರ ಜಾಸ್ತಿ ಇರೋದ್ರಿಂದ ಬೇಡ, ಎಲ್ಲ ಎರಡೆರಡು ಶೋ ಒಂದೊಂದು ಶೋ ಆಗ್ಬಿಡುತ್ತೆ. 12ನೇ ತಾರೀಕು ಬನ್ನಿ ನೀವು, ನಾಲ್ಕು ನಾಲ್ಕು ಐದೈದು ಶೋ ನಾನು ಮಾಡ್ಕೊಡ್ತೀನಿ, ತಲೆ ಕೆಡಿಸ್ಕೊಬೇಡಿ. ಯಾಕೆಂದರೆ ಇದು main family entertainment cinema, slow pickup, ಒಳ್ಳೇದಾಗುತ್ತೆ ಬನ್ನಿ ಅಂತ ಅಷ್ಟು ಕಾನ್ಫಿಡೆನ್ಸ್ನ ಕೊಟ್ಟರು ಕುಮಾರಣ್ಣ. ಅಣ್ಣ, thank you so much. ದಯವಿಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡು ಸಿನಿಮಾನ ಚೆನ್ನಾಗಿ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಇದೇ ನಮ್ಮ ಜೀವ, ಇದೇ ನಮ್ಮ ಜೀವಾಳ. ಅದಕ್ಕೇನೆ thank you, thank you so much.
ಹೇಗಿದೆ ಹೇಳು.
ರೋಲ್ ಎಲ್ಲ ರಿವೀಲ್ ಮಾಡಿದ್ರೆ ಸಿನಿಮಾ ಕತೆ ಗೊತ್ತಾಗ್ಬಿಡುತ್ತೆ ಒಂದು. ಆಮೇಲೆ ಅವ್ನು ಇನ್ನೇನೋ ಹೇಳಕ್ ಹೋಗಿ ಏನೋ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಬೇಡ. Thank you, thank you so much.
ನೋಡಿ, ಮಕ್ಕಳು ಹಂಗೆ ಏನು ಹೋಲ್ಡ್ ಮಾಡೋದಿಲ್ಲ. ತನ್ನ ಚಿತ್ರತಂಡದ ಪರವಾಗಿ thank you so much. ಇವತ್ತು ಪ್ರೆಸ್ ಅಂಡ್ ಮೀಡಿಯಾಗೆ ಸ್ಪೆಷಲ್ thanks ಹೇಳ್ಬೇಕು. ಬೆಳಗ್ಗೆಯಿಂದ ಎರಡೆರಡು ಫಿಲ್ಮ್ ನೋಡಿ ರಿವ್ಯೂ ಬರೆದು, ಮೂರು ಫಿಲಮ್ ನೋಡಿ ರಿವ್ಯೂ ಬರೆದು, ತಿರ್ಗಾ ಇಲ್ಲಿವರೆಗೂ ಈ ಟ್ರಾಫಿಕ್ ಅಲ್ಲಿ ಬಂದು ನಮಗೋಸ್ಕರ ನೀವು ಬಂದಿದ್ದೀರಾ. We are so grateful. Thank you very much for your time. Thank you very much. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, this is Anusha Lakkanna signing off. ನಮಸ್ಕಾರ, ಜೈ ಹಿಂದ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.